ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು 6ನೇ ತರಗತಿ ಸಮಾಜ ವಿಜ್ಞಾನದ ಅಧ್ಯಾಯ 2 ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ. ಇದರಲ್ಲಿ ಬರುವಂತಹ ಮೂರನೆಯ ಆಡಳಿತ ವಿಭಾಗ ಕಲಬುರ್ಗಿ ವಿಭಾಗದ ಕುರಿತಾಗಿ ನೋಡೋಣ. ಇದರಲ್ಲಿ ಬರುವಂತಹ ವಿಶೇಷತೆಗಳೇನು ಅನ್ನೋದ್ರ ಕುರಿತಾಗಿ ಪಟ್ಟಿ ಮಾಡಿದ್ದೀನಿ. ಈ ಹಿಂದೆ ಈಗ ಆಲ್ರೆಡಿ ನಾನು ಬೆಂಗಳೂರು ವಿಭಾಗದ ಕುರಿತಾಗಿ ಮತ್ತು ಮೈಸೂರು ವಿಭಾಗದ ಕುರಿತಾಗಿ ಸೆಷನ್ಸನ್ನು ಮಾಡಿದ್ದೀನಿ. ಇದುವರೆಗೂ ಯಾರು ನೋಡಿಲ್ಲ ಅಂದರೆ ನೋಡಿ, ಅದು ನಿಮಗೆ ಮುಂದೆ ನಡೆಯುವಂತಹ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. ಈಗ ಇವತ್ತಿನ ಸೆಷನ್ನಲ್ಲಿ ಕಲಬುರ್ಗಿ ವಿಭಾಗದ ಕುರಿತಾಗಿ ನೋಡ್ತಾ ಹೋಗೋಣ. ಮೊದಲನೇ ಅಂಶ, ಕಲಬುರ್ಗಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ ಅಂತ ಅಂದರೆ 7 ಜಿಲ್ಲೆಗಳಿವೆ. ಈ ಹಿಂದೆ 6 ಜಿಲ್ಲೆಗಳಿತ್ತು. ಈಗ 31ನೇ ಜಿಲ್ಲೆಯಾಗಿ ಹೊಸದಾಗಿ ವಿಜಯನಗರ ಜಿಲ್ಲೆಯನ್ನಾಗಿ ರಚನೆ ಮಾಡಿದ್ದಾರೆ. ಹಾಗಾಗಿ ಈ ವಿಜಯನಗರ ಜಿಲ್ಲೆ ಕೂಡ ಕಲಬುರ್ಗಿ ವಿಭಾಗದಲ್ಲಿ ಬರೋದ್ರಿಂದ ಕಲಬುರ್ಗಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳಿವೆ ಅಂತ ಏನಾದರೂ ಪ್ರಶ್ನೆ ಆದರೆ 7 ಜಿಲ್ಲೆಗಳಿವೆ ಅನ್ನೋದು ನಮ್ಮ ಉತ್ತರ ಆಗಿರಬೇಕಾಗತ್ತೆ. ಓಕೆ, 7 ಜಿಲ್ಲೆಗಳು ಯಾವುದು ಅನ್ನೋದನ್ನು ಕೂಡ ನಾವು ನೆನಪಿಟ್ಕೊಳ್ಬೇಕು. ಮೊದಲನೇದಾಗಿ ಕಲಬುರ್ಗಿ, ಅನಂತರ ಬೀದರ್, ಬಳ್ಳಾರಿ, ವಿಜಯನಗರ, ರಾಯಚೂರು, ಕೊಪ್ಪಳ, ಯಾದಗಿರಿ. ಹೊಸದಾಗಿ ರಚನೆ ಆಗಿರುವಂತಹ ಜಿಲ್ಲೆ ಯಾವುದು ಅಂತ ಅಂದರೆ ಅದು ವಿಜಯನಗರ ಆಗುತ್ತೆ. ಅದು ಯಾವ ವಿಭಾಗಕ್ಕೆ ಸೇರುತ್ತೆ ಅಂತ ಪ್ರಶ್ನೆ ಆದರೆ ಅದು ಕಲಬುರ್ಗಿ ವಿಭಾಗಕ್ಕೆ ಸೇರುತ್ತೆ. ಮತ್ತು ಯಾವ ಜಿಲ್ಲೆಯನ್ನು ವಿಭಜಿಸಿ ವಿಜಯನಗರ ಜಿಲ್ಲೆಯನ್ನು ರಚನೆ ಮಾಡಿದರು ಅಂತ ಪ್ರಶ್ನೆ ಆದರೆ ಬಳ್ಳಾರಿ ಜಿಲ್ಲೆಯನ್ನು ವಿಭಜಿಸಿ ವಿಜಯನಗರ ಅನ್ನುವಂತಹ ಜಿಲ್ಲೆಯನ್ನು ಹೊಸದಾಗಿ ರಚನೆ ಮಾಡಿರುವಂಥದ್ದು. ಓಕೆ, ಇದಿಷ್ಟು ಪರೀಕ್ಷಾ ದೃಷ್ಟಿಯಿಂದ ನಾವು ತಿಳ್ಕೊಳ್ಳೇಬೇಕಾದಂತಹ ಅಂಶಗಳಾಗುತ್ತೆ. ಮುಂದಿನ ಅಂಶ ಏನು ಅಂತ ನೋಡೋಣ. ಕಲಬುರ್ಗಿ ವಿಭಾಗದಲ್ಲಿ ಆರಂಭದಲ್ಲಿ ಕೇವಲ 4 ಜಿಲ್ಲೆಗಳು ಮಾತ್ರ ಇತ್ತು. ಅಂದರೆ ನಮ್ಮ ಆಡಳಿತ ವಿಭಾಗವನ್ನು 4 ಭಾಗಗಳಾಗಿ ವಿಂಗಡಿಸಿದಾಗ ಆರಂಭದಲ್ಲಿ ಇದ್ದಂತಹ ಜಿಲ್ಲೆಗಳ ಸಂಖ್ಯೆ ಎಷ್ಟು ಅಂದರೆ ಕೇವಲ 4 ಇತ್ತು. ಅನಂತರ ಕ್ರಮೇಣವಾಗಿ ಹೊಸ ಜಿಲ್ಲೆಗಳನ್ನು ರಚನೆ ಮಾಡಿದಾಗ ಅದಕ್ಕೆ ಬೇರೆ ಬೇರೆ ಜಿಲ್ಲೆಗಳು ಆ್ಯಡ್ ಆಗಿ ಈಗ ಒಟ್ಟಾರೆಯಾಗಿ 7 ಜಿಲ್ಲೆಗಳಿದೆ ಅನ್ನೋದನ್ನು ನಾವು ಓದ್ತೀವಿ. 1997ರಲ್ಲಿ ಯಾವ ಜಿಲ್ಲೆ ಇದಕ್ಕೆ ಸೇರ್ಪಡೆ ಆಗುತ್ತೆ ಅಂದರೆ ರಾಯಚೂರನ್ನು ವಿಭಜಿಸಿ ಕೊಪ್ಪಳ ಜಿಲ್ಲೆಯನ್ನು ರಚನೆ ಮಾಡ್ತಾರೆ. ಇದು ಕೂಡ ಸೇರ್ಪಡೆ ಆಗುತ್ತೆ. ಆನಂತರ 2010 ಏಪ್ರಿಲ್ 10ರಂದು ಕಲಬುರಗಿಯನ್ನು ವಿಭಜಿಸಿ ಯಾದಗಿರಿಯನ್ನು ರಚಿಸಲಾಗುತ್ತೆ. ಹೀಗಾಗಿ 4 ಜಿಲ್ಲೆಗಳಿಗೆ ಕೊಪ್ಪಳ ಜಿಲ್ಲೆ ಮತ್ತು ಯಾದಗಿರಿ ಇವೆರಡು ಸೇರಿದಾಗ 6 ಜಿಲ್ಲೆಗಳಾಗುತ್ತೆ. ಇದು 6 ಜಿಲ್ಲೆ 2021 ಅಕ್ಟೋಬರ್ 2ರವರೆಗೂ ಕೂಡ 6 ಜಿಲ್ಲೆಗಳಾಗೇ ಇತ್ತು. ಆದರೆ 2021ರ ಅಕ್ಟೋಬರ್ 2ರಂದು ಬಳ್ಳಾರಿ ಜಿಲ್ಲೆಯನ್ನು ವಿಭಜನೆ ಮಾಡಿ ಹೊಸದಾಗಿ ವಿಜಯನಗರ ಜಿಲ್ಲೆಯನ್ನು ರಚನೆ ಮಾಡಲಾಗುತ್ತೆ. ಹಾಗಾಗಿ ಈ ಜಿಲ್ಲೆ ಕೂಡ ಸೇರ್ಪಡೆಯಾಗಿ ಒಟ್ಟು 7 ಜಿಲ್ಲೆಗಳಾಗುತ್ತೆ. ಕಲಬುರಗಿಯಲ್ಲಿ ಒಟ್ಟು 7 ಜಿಲ್ಲೆಗಳು ಹೇಗೆ ಸೇರ್ಪಡೆ ಆಗ್ತಾ ಹೋದ್ವು ಅನ್ನೋದ್ರ ಕುರಿತಾಗಿ ಮಾಹಿತಿ. ನೆಕ್ಸ್ಟ್ ಇನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಚರಿತ್ರೆಯ ಆರಂಭದಲ್ಲಿ ಮೌರ್ಯರು ಈ ಒಂದು ಪ್ರದೇಶವನ್ನು ಆಳ್ವಿಕೆಯನ್ನು ಮಾಡ್ತಾರೆ. ಅನಂತರ ಬೇರೆ ಬೇರೆ ಮನೆತನದವರು ಕೂಡ ಆಳ್ವಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ, ಚರಿತ್ರೆಯ ಆರಂಭದಲ್ಲಿ ಈ ಪ್ರದೇಶವು ಮೌರ್ಯರ ಆಡಳಿತಕ್ಕೆ ಸೇರಿತ್ತು. ಅನಂತರ ಇದು ಶಾತವಾಹನರ ಆಳ್ವಿಕೆಗೆ ಒಳಪಟ್ಟಿತ್ತು. ಅದಾದ ಮೇಲೆ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ವಿಜಯನಗರದ ಅರಸರು ಆಳ್ವಿಕೆಯನ್ನು ಮಾಡಿದ್ದಾರೆ. ಅನಂತರ ಮಧ್ಯಯುಗದಲ್ಲಿ ಬಹಮನಿ ಸುಲ್ತಾನರು ಕೂಡ ಆಳ್ವಿಕೆಯನ್ನು ಮಾಡ್ತಾರೆ. ಸೊ ಆ ಒಂದು ಅಂಶವನ್ನು ಮುಂದೆ ನೋಟ್ ಮಾಡಿದ್ದೀನಿ. ವಚನಕಾರರಾದಂತಹ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂತಹ ವಚನ ಚಳವಳಿಯ ಕೇಂದ್ರವಾದ ಕಲ್ಯಾಣವು ಕಲಬುರಗಿ ವಿಭಾಗಕ್ಕೆ ಸೇರಿದೆ ಅನ್ನೋದು ಒಂದು ವಿಶೇಷವಾದಂತಹ ಅಂಶ. ವಚನ ಸಾಹಿತ್ಯ ಹುಟ್ಟಿದಂತಹ ಸ್ಥಳ, ವಚನ ಚಳವಳಿ ಆರಂಭವಾದಂತಹ ಸ್ಥಳ ಕಲ್ಯಾಣ. ಈ ಕಲ್ಯಾಣ ಕೂಡ ಕಲಬುರಗಿ ವಿಭಾಗಕ್ಕೆ ಸೇರಿದೆ. ನೆಕ್ಸ್ಟ್ ಮಧ್ಯಯುಗದಲ್ಲಿ ಬಹಮನಿ ಅರಸರು ಅಧಿಕಾರಕ್ಕೆ ಬರ್ತಾರೆ. ಅವರ ರಾಜಧಾನಿ ಕಲಬುರಗಿಯಾಗಿತ್ತು. ಓಕೆ, ಕಲಬುರಗಿ ವಿಭಾಗವನ್ನು ಮಧ್ಯಯುಗದಲ್ಲಿ ಬಹಮನಿ ಅರಸರು ಆಳ್ವಿಕೆಯನ್ನು ಮಾಡ್ತಾರೆ. ಬಹಮನಿ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಪತನದ ನಂತರ ಕಲಬುರಗಿ ಪ್ರದೇಶ ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಟ್ಟಿತ್ತು. ಈ ಹೈದರಾಬಾದ್ ನಿಜಾಮನಿಗೆ ಈ ಒಂದು ಪ್ರದೇಶವನ್ನು ಕೊಡುಗೆಯಾಗಿ ನೀಡಿದವರು ಬ್ರಿಟಿಷರು ಅನ್ನೋದನ್ನು ನಾವು ಮುಂದೆ ಓದ್ತೀವಿ. ಸೊ ಈ ಒಂದು ಅಂಶವನ್ನು ಇಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೋಡಿ, 1948ರಲ್ಲಿ ನಿಜಾಮ್ ಸಂಸ್ಥಾನ ಭಾರತ ಗಣರಾಜ್ಯದಲ್ಲಿ ವಿಲೀನಗೊಳ್ಳುತ್ತೆ. ಸೊ ನಾವು ಸಂಸ್ಥಾನಗಳ ವಿಲೀನೀಕರಣದಲ್ಲಿ ಇದನ್ನು ವಿಶೇಷವಾಗಿ ಓದಿರ್ತೀವಿ. ಯಾವಾಗ ಈ ಒಂದು ಹೈದರಾಬಾದ್ ನಿಜಾಮನ ಸಂಸ್ಥಾನ ಭಾರತ ಗಣರಾಜ್ಯದಲ್ಲಿ ವಿಲೀನಗೊಳ್ಳುತ್ತೆ ಅಂದರೆ 1948ರಲ್ಲಿ. ಹಲವಾರು ಬಾರಿ ಪ್ರಶ್ನೆ ಆಗಿರುವಂಥದ್ದಿದು. 1956ರ ರಾಜ್ಯ ಪುನರ್ವಿಂಗಡಣೆ ಯೋಜನೆಯ ಪ್ರಕಾರ ನಿಜಾಂ ಸಂಸ್ಥಾನದ ವಶದಲ್ಲಿದ್ದಂತಹ ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳು ಕರ್ನಾಟಕದಲ್ಲಿ ವಿಲೀನಗೊಳ್ಳುತ್ತೆ. ಓಕೆ, ಹೈದರಾಬಾದ್ ಕರ್ನಾಟಕ ಅಂತ ಏನು ಹೇಳ್ತೀವಿ, ಬೀದರ್, ಕಲಬುರಗಿ ಮತ್ತು ರಾಯಚೂರು ಜಿಲ್ಲೆಗಳು ಇದು ಕರ್ನಾಟಕದಲ್ಲಿ ವಿಲೀನಗೊಂಡಿದ್ದು ಯಾವಾಗ ಅಂದರೆ 1956ರಲ್ಲಿ. ಅದೇ ರೀತಿಯಾಗಿ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದಂತಹ ಅವಿಭಜಿತ ಬಳ್ಳಾರಿ ಜಿಲ್ಲೆಯು ಕೂಡ ಕರ್ನಾಟಕದಲ್ಲಿ ವಿಲೀನಗೊಳ್ಳುತ್ತೆ. ಸೊ ಇದಿಷ್ಟು ಪ್ರಮುಖವಾದಂಥ ಅಂಶ. ಮತ್ತು ಪಾಳೆಗಾರರು ಕೂಡ ಈ ಒಂದು ಕಲಬುರಗಿ ವಿಭಾಗವನ್ನು ಆಳ್ವಿಕೆ ಮಾಡಿದ್ದಾರೆ. ಪ್ರಮುಖ ಪಾಳೆಗಾರರು ಯಾರು ಅಂದರೆ ಹರಪನಹಳ್ಳಿ, ಜರಿಮಲೆ, ಸಂಡೂರು ಮತ್ತು ಸುರಪುರ ಪಾಳೆಗಾರರು. ಅದರಲ್ಲೂ ನಾವು ವಿಶೇಷವಾಗಿ ಸುರಪುರ ಪಾಳೆಗಾರರ ಬಗ್ಗೆ ನಾವು ತಿಳ್ಕೊಳ್ತೀವಿ. ಸೊ ಇಲ್ಲಿ ಏನು ವಿಶೇಷವಾಗಿ ಕೊಟ್ಟಿದ್ದಾರೆ ಸುರಪುರದ ನಾಯಕರ ಬಗ್ಗೆ ಅಂದರೆ, ಸುರಪುರದ ನಾಯಕ ಕೃಷ್ಣಪ್ಪ ನಾಯಕರು ಕಾಲವಶರಾದ ಮೇಲೆ ಅವರ ಮಗ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬಂದರು. ಸುರಪುರವನ್ನು ಆಳ್ವಿಕೆ ಮಾಡಿದಂತಹ ವೆಂಕಟಪ್ಪ ನಾಯಕರು ಪಾಳೆಗಾರರಲ್ಲೇ ಪ್ರಮುಖರು. ಇವರೇನು ಮಾಡ್ತಾರೆ, ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿತಾರೆ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಅರಿವು ಇದ್ದಂತಹ ವೆಂಕಟಪ್ಪ ನಾಯಕರು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಇಳಿದರು. ಆದರೆ ವೆಂಕಟಪ್ಪ ನಾಯಕರನ್ನು ಸೆರೆ ಹಿಡಿದಂತಹ ಬ್ರಿಟಿಷರು ಅವರನ್ನು ಸೆರೆಮನೆಗೆ ಅಟ್ತಾರೆ. ಸೆರೆಮನೆಗೆ ಅಟ್ಟಿದ ಮೇಲೆ ಆ ಒಂದು ಸುರಪುರವನ್ನು ಬ್ರಿಟಿಷರು ಏನು ಮಾಡ್ತಾರೆ, ಹೈದರಾಬಾದಿನ ನಿಜಾಮನಿಗೆ ಕೊಡುಗೆಯಾಗಿ ನೀಡ್ತಾರೆ ಅನ್ನೋದು ಒಂದು ವಿಶೇಷವಾದಂಥ ಅಂಶ ಆಗುತ್ತೆ. ಹೀಗೆ ಬೀದರ್, ಕಲಬುರಗಿ, ರಾಯಚೂರು 1956ರಲ್ಲಿ ಕರ್ನಾಟಕದಲ್ಲಿ ವಿಲೀನಗೊಳ್ಳುತ್ತೆ. ಓಕೆ, ಸೊ ಈಗ ನೆಕ್ಸ್ಟು ಹೈದರಾಬಾದ್ ಕರ್ನಾಟಕ ವಿಮೋಚನಾ ಹೋರಾಟ ಬಹಳ ವಿಶೇಷವಾದಂಥದ್ದು. ನಮಗೆ GPSTR ಪರೀಕ್ಷೆಯಲ್ಲಿ ಇದನ್ನು ಡಿಸ್ಕ್ರಿಪ್ಟಿವ್ ಕ್ವಶನ್ ಆಗಿ ಕೂಡ ಕೇಳ್ಬೋದು. ವೆಂಕಟಪ್ಪ ನಾಯಕರ ಬಗ್ಗೆನೂ ಕೂಡ ಕೇಳ್ಬೋದು, ಮತ್ತು ವಿಮೋಚನಾ ಹೋರಾಟದ ಬಗ್ಗೆ ಕೂಡ ಕೇಳ್ಬೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಡೀಟೇಲ್ ಆಗಿ ಬರೆದಿರುವಂಥದ್ದು. ಓಕೆ, ಸೊ ಈಗ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಹೇಗಾಯಿತು ಮತ್ತು ಇದು ಭಾರತ ಗಣರಾಜ್ಯದಲ್ಲಿ ಹೇಗೆ ಸೇರ್ಪಡೆ ಆಯಿತು ಅನ್ನೋದನ್ನು ನೋಡೋಣ. ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ನಿಜಾಮನು ಭಾರತ ಗಣರಾಜ್ಯದಲ್ಲಿ ತನ್ನ ಸಂಸ್ಥಾನವನ್ನು ವಿಲೀನಗೊಳಿಸಲು ಸಿದ್ಧನಿರಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ನೇತೃತ್ವದಲ್ಲಿ ಸಂಸ್ಥಾನಗಳ ವಿಲೀನೀಕರಣ ನಡೀತಾ ಇರುತ್ತೆ. ಆದರೆ ಹೈದರಾಬಾದಿನ ನಿಜಾಮ ಭಾರತದ ಗಣರಾಜ್ಯದಲ್ಲಿ ತನ್ನ ಸಂಸ್ಥಾನವನ್ನು ಸೇರ್ಪಡೆಗೊಳಿಸೋದಕ್ಕೆ ಆತ ಹಿಂಜರಿತಿರ್ತಾನೆ. ಆದರೆ ಅಲ್ಲಿನ ಜನರಿಗೆ ಅದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಜನರು ರಮಾನಂದ ತೀರ್ಥರ ನೇತೃತ್ವದಲ್ಲಿ ನಿಜಾಮ್ ಶಾಹಿ ವಿರುದ್ಧ ಅವರು ಹೋರಾಟವನ್ನು ಮಾಡ್ತಾರೆ. ಓಕೆ, ಯಾರ ನೇತೃತ್ವದಲ್ಲಿ ಅಂದರೆ ರಮಾನಂದ ತೀರ್ಥರ ಒಂದು ನೇತೃತ್ವದಲ್ಲಿ ಅವರು ಹೋರಾಟ ಮಾಡ್ತಾರೆ. ಸೊ ಇವರ ಒಂದು ಹೋರಾಟದ ಉದ್ದೇಶ ಏನಿರುತ್ತೆ, ಈ ಒಂದು ನಿಜಾಮ್ ಸಂಸ್ಥಾನವನ್ನು ಭಾರತದ ಗಣರಾಜ್ಯದಲ್ಲಿ ಸೇರ್ಪಡೆ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಹೋರಾಟವನ್ನು ಮಾಡ್ತಾರೆ. ಹೈದರಾಬಾದ್ ಕರ್ನಾಟಕ ಪ್ರದೇಶದ ವಿಮೋಚನಾ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂತಹ ಮುಖಂಡರೆಂದರೆ ಸರ್ದಾರ್ ಶರಣಗೌಡ ಇನಾಮದಾರ್, ಶಿವಮೂರ್ತಿ ಅಳವಂಡಿ, ಶಿರೂರು ವೀರಭದ್ರಪ್ಪ, ಪ್ರಭುರಾಜ್ ಪಾಟೀಲ್ ಸಂಗ್ನಾಳ್, ಪುಂಡಲೀಕಪ್ಪ ಮುಂತಾದವರು. ಸೊ ಇವರೆಲ್ಲರೂ ಕೂಡ ಈ ಒಂದು ವಿಮೋಚನಾ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಾರೆ. ರಜಾಕಾರರೆಂಬ ನಿಜಾಮ್ ಖಾಸಗಿ ಸೈನ್ಯದ ವಿರುದ್ಧ ಜನರು ತೀವ್ರ ಹೋರಾಟವನ್ನು ನಡೆಸ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲರ ಮುಂದಾಳತ್ವದಲ್ಲಿ ಕೇಂದ್ರ ಸರ್ಕಾರವು ನಿಜಾಮ್ ಸಂಸ್ಥಾನವನ್ನು ಭಾರತ ಗಣರಾಜ್ಯದಲ್ಲಿ ಸೆಪ್ಟೆಂಬರ್ 17, 1948ರಲ್ಲಿ ವಿಲೀನಗೊಳಿಸಿತು. ಸೊ ಇಲ್ಲಿ ಡೇಟ್ ನೆನ್ಪಿಟ್ಕೊಳ್ಳಿ, ಡೇಟ್ ಮೇಲೆ ನಮಗೆ ಪ್ರಶ್ನೆ ಆಗ್ಬೋದು. ಓಕೆ, ಯಾವ ಇಸ್ವಿಯಲ್ಲಿ ಯಾವ ದಿನಾಂಕದಂದು ಅಂತ ಪ್ರಶ್ನೆ ಆಗುತ್ತೆ. ಇತ್ತೀಚೆಗೆ ಕೇಳುವಂತಹ ಒಂದು ಪ್ರಶ್ನೆ ಹೇಗಿರುತ್ತೆ ಅಂದರೆ, ಕೇವಲ ಇಸ್ವಿ ಕೊಟ್ಟರೆ ಈಸಿಯಾಗಿ ನಾವು ಆನ್ಸರ್ ಮಾಡ್ತೀವಿ ಅಂತ ನಮಗೆ ಡೇಟನ್ನು ಕೊಟ್ಟು ಕನ್ಫ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಡೇಟನ್ನು ಕೂಡ ನೆನ್ಪಿಟ್ಕೊಳ್ಬೇಕು. ಸೆಪ್ಟೆಂಬರ್ 17, 1948ರಲ್ಲಿ ಹೈದರಾಬಾದ್ ಸಂಸ್ಥಾನ ಅಥವಾ ನಿಜಾಮ್ ಸಂಸ್ಥಾನ ಭಾರತದ ಗಣರಾಜ್ಯದಲ್ಲಿ ಸೇರ್ಪಡೆಯಾಗುತ್ತೆ ಅನ್ನೋದು ಪ್ರಮುಖವಾದಂತಹ ಅಂಶ ಆಗುತ್ತೆ. ಓಕೆ, ಸೊ ಇದಿಷ್ಟನ್ನು ನೀವು ನೋಟ್ ಮಾಡಿಕೊಂಡ್ರೆ ಡಿಸ್ಕ್ರಿಪ್ಟಿವ್ ಕ್ವಶನಿಗೂ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಒಂದು ವೇಳೆ ಬಹು ಆಯ್ಕೆ ಪ್ರಶ್ನೆಯನ್ನು ಕೂಡ ಕೇಳಿದ್ರೂ ಕೂಡ ನೀವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಓಕೆ, ಸೊ ಈಗ ಮುಂದಿನ ಅಂಶವನ್ನು ನೋಡೋಣ. ಈಗ ಇಲ್ಲಿವರೆಗೂ ಕಲಬುರಗಿ ವಿಭಾಗದ ಒಂದು ಇತಿಹಾಸ ಮತ್ತು ಅದು ಭಾರತದ ಗಣರಾಜ್ಯದಲ್ಲಿ ಹೇಗೆ ಸೇರ್ಪಡೆ ಆಯಿತು ಅನ್ನೋದನ್ನು ನೋಡಿದ್ವಿ. ಇನ್ನು ನೆಕ್ಸ್ಟ್ ಪ್ರಾಕೃತಿಕ ಸಂಪನ್ಮೂಲದ ಕುರಿತಾಗಿ ನೋಡೋಣ. ಕಲಬುರಗಿ ವಿಭಾಗದ ಪ್ರಮುಖ ನದಿಗಳು ಯಾವುದು ಅಂತ ಅಂದರೆ ಭೀಮಾ ನದಿ, ತುಂಗಭದ್ರಾ, ಕೃಷ್ಣ, ಮುಲ್ಲಾಮಾರಿ ಮತ್ತು ಬೆಣ್ಣೆತೊರೆ ಇವಿಷ್ಟು ಪ್ರಮುಖ ನದಿಗಳಾಗಿರುತ್ತೆ. ಮತ್ತು ನೆಕ್ಸ್ಟು, ಯಾವ ಅಣೆಕಟ್ಟೆಯು ಬೀದರ್ ಜಿಲ್ಲೆಯ ವರದಾನವಾಗಿದೆ ಅಂತ ಪ್ರಶ್ನೆ ಆಗ್ಬೋದು. ಕಾರಂಜ ಅಣೆಕಟ್ಟು ಬೀದರ್ ಜಿಲ್ಲೆಯ ವರದಾನವಾಗಿದೆ. ಇನ್ನು ಅತಿ ಹೆಚ್ಚು ದಟ್ಟವಾದ ಅರಣ್ಯ ಇರುವಂತಹ ಜಿಲ್ಲೆ ಯಾವುದು ಅಂದರೆ ಬಳ್ಳಾರಿಯ ಸಂಡೂರು. ಅತಿ ಹೆಚ್ಚು ದಟ್ಟವಾದ ಅರಣ್ಯ ಇರುವಂತಹ ಜಿಲ್ಲೆ ಬಳ್ಳಾರಿಯ ಸಂಡೂರು. ಮತ್ತು ತೆಳುವಾದ ಅರಣ್ಯ ಇರುವಂತಹ ಪ್ರದೇಶ ಬೀದರ್ ಜಿಲ್ಲೆ. ಮತ್ತು ಇನ್ನು ವಿಸ್ತೀರ್ಣದ ದೃಷ್ಟಿಯಿಂದ ಕಡಿಮೆ ಅರಣ್ಯ ಪ್ರದೇಶ ಇರುವಂತಹ ಜಿಲ್ಲೆ ಯಾವುದು ಅಂದರೆ ಕೊಪ್ಪಳ ಜಿಲ್ಲೆ. ಓಕೆ, ಸೊ ನೆಕ್ಸ್ಟು ಅಣೆಕಟ್ಟೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಕೆಲವೊಂದಿಷ್ಟು ಪ್ರಮುಖ ಅಂಶಗಳಿದೆ. ತುಂಗಭದ್ರಾ ಅಣೆಕಟ್ಟೆಯು ಈ ವಿಭಾಗದ ರಾಯಚೂರು, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಿಗೆ ನೀರಾವರಿ ಅಂದರೆ ನೀರಾವರಿಯನ್ನು ಒದಗಿಸುತ್ತೆ, ಕೃಷಿಗೆ ಉಪಯುಕ್ತ ಆಗುವಂಥದ್ದು. ತುಂಗಭದ್ರಾ ಅಣೆಕಟ್ಟು ಯಾವ ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುತ್ತೆ ಅಂದರೆ ರಾಯಚೂರು, ಬಳ್ಳಾರಿ ಮತ್ತು ವಿಜಯನಗರ. ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಅಣೆಕಟ್ಟು ಯಾವುದು ಅಂದರೆ ಬಸವಸಾಗರ ಅಣೆಕಟ್ಟು. ಇದು ರಾಯಚೂರು ಮತ್ತು ಕಲಬುರಗಿ ಜಿಲ್ಲೆಯ ಕೃಷಿಗೆ ನೀರಾವರಿಯನ್ನು ಒದಗಿಸುತ್ತದೆ. ಇನ್ನು ಕಲೆ, ಸಾಹಿತ್ಯ, ಸಂಗೀತ, ಜಾನಪದ, ನಾಟಕ ಮತ್ತು ನೃತ್ಯ. ನಮ್ಮ ಕಲಬುರಗಿ ವಿಭಾಗ ಏನಿದೆ ಇದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ರೂ ಕೂಡ ಇಲ್ಲಿನ ಒಂದು ಕಲೆ ಆಗಿರ್ಬೋದು, ಸಾಹಿತ್ಯ, ಸಂಗೀತ, ಜಾನಪದ, ನಾಟಕ, ನೃತ್ಯ ಇವೆಲ್ಲವೂ ಕೂಡ ಶ್ರೀಮಂತಿಕೆಯಿಂದ ಕೂಡಿತ್ತು ಅನ್ನೋದು ವಿಶೇಷವಾದಂತಹ ಅಂಶ. ನಾನಿಲ್ಲಿ ಅಲ್ಲಿ ಕೊಟ್ಟಿರುವಂತಹ ಎಲ್ಲ ಅಂಶವನ್ನು ನೋಟ್ ಮಾಡಿಲ್ಲ, ಪರೀಕ್ಷಾ ದೃಷ್ಟಿಯಿಂದ ಪ್ರಶ್ನೆಗಳು ಆಗ್ಬೋದಾದಂತಹ ಅಂಶಗಳನ್ನು ನೋಟ್ ಮಾಡಿದ್ದೀನಿ. ಕನ್ನಡದ ಶಾಸ್ತ್ರಕೃತಿ ಕವಿರಾಜ ಮಾರ್ಗ ರಚನೆಯಾದದ್ದು ರಾಷ್ಟ್ರಕೂಟರ ಆಳ್ವಿಕೆಯ ಕಾಲದಲ್ಲಿ. ಓಕೆ, ಇದೆಲ್ಲವೂ ಕೂಡ ಕಲಬುರಗಿ ವಿಭಾಗದ ವಿಶೇಷವಾದಂತಹ ಅಂಶಗಳು. ನೆಕ್ಸ್ಟ್, ಆದಿಕವಿ ಪಂಪನು ಅರಿಕೇಸರಿ ನೀಡಿದಂತಹ ರಾಜಾಶ್ರಯದಲ್ಲಿ ತನ್ನ ಮಹತ್ವವಾದ ಕಾವ್ಯ ವಿಕ್ರಮಾರ್ಜುನ ವಿಜಯವನ್ನು ರಚನೆ ಮಾಡ್ತಾನೆ. ಅನಂತರ ಕನ್ನಡದಲ್ಲಿ ಮೂರು ರತ್ನತ್ರಯರಾದಂತಹ ಪಂಪ, ಪೊನ್ನ, ರನ್ನ ಇವರು ಕೂಡ ಕಲಬುರಗಿ ವಿಭಾಗಕ್ಕೆ ಸೇರಿದವರು ಅನ್ನೋದು ವಿಶೇಷವಾದಂತಹ ಅಂಶ. ನೆಕ್ಸ್ಟು, ಕನ್ನಡದ ಪ್ರಥಮ ವ್ಯಾಕರಣ ಕೃತಿ ಶಬ್ದಮಣಿ ದರ್ಪಣವನ್ನು ರಚಿಸಿದಂತಹ ಕೇಶಿರಾಜ ಕಲಬುರಗಿ ಜಿಲ್ಲೆಗೆ ಸೇರಿದವನು. ಸೊ ಈ ಎಲ್ಲ ಅಂಶಗಳಿಂದಾಗಿ ಕಲಬುರಗಿ ವಿಭಾಗ ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಶ್ರೀಮಂತಿಕೆಯಿಂದ ಕೂಡಿತ್ತು ಅನ್ನೋದು ನಮಗೆ ಸ್ಪಷ್ಟವಾಗುತ್ತೆ. ನೆಕ್ಸ್ಟು ವಚನ ಸಾಹಿತ್ಯ. ವಚನ ಸಾಹಿತ್ಯ ಕೂಡ ಇಲ್ಲೇ ಹುಟ್ಟಿ ಬೆಳೆದಿರುವಂಥದ್ದು. 12ನೇ ಶತಮಾನದ ವಚನ ಸಾಹಿತ್ಯ ಪರಂಪರೆಯು ಕಲಬುರಗಿ ವಿಭಾಗದ ಕಲ್ಯಾಣ ನಗರದಲ್ಲಿ ಬೆಳೆಯಿತು. ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಜೇಡರದಾಸಿಮಯ್ಯ, ಸಿದ್ದರಾಮ ಮುಂತಾದ ಶಿವಶರಣರು ಸಿದ್ಧಿ ಸಾಧನೆ ಮಾಡಿದ ಕಾರ್ಯಕ್ಷೇತ್ರ ಕಲಬುರಗಿ ವಿಭಾಗ. ಓಕೆ, ವಚನ ಸಾಹಿತ್ಯಕ್ಕೆ ಕಲಬುರಗಿಯ ಕೊಡುಗೆ ಇದು. ನೆಕ್ಸ್ಟು ದಾಸ ಸಾಹಿತ್ಯ. ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಅಂಶಗಳೇನು ಅಂದರೆ, ದಾಸ ಸಾಹಿತ್ಯದ ತವರೂರು ಯಾವುದು ಅಂತ ನಮಗೆ ಪ್ರಶ್ನೆಯನ್ನು ಕೇಳ್ಬೋದು. ದಾಸ ಸಾಹಿತ್ಯದ ತವರೂರು ಅಂದರೆ ರಾಯಚೂರು ಜಿಲ್ಲೆ. ಇದು ನಮಗೆ ಒಂದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ನೋಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಬಹಳ ಪ್ರಮುಖವಾಗಿರುವಂತಹ ಅಂಶಗಳನ್ನು ಮಾತ್ರ ನೋಟ್ ಮಾಡಿರೋದು. ನೆಕ್ಸ್ಟು ಶ್ರೀ ವ್ಯಾಸರಾಯರ ನೇತೃತ್ವದಲ್ಲಿ ದಾಸಕೂಟವನ್ನು ರೂಪಿಸಲಾಯಿತು. ಯಾರ ನೇತೃತ್ವದಲ್ಲಿ ಅಂತಂದರೆ ಶ್ರೀ ವ್ಯಾಸರಾಯರ ನೇತೃತ್ವದಲ್ಲಿ ದಾಸಕೂಟವನ್ನು ರೂಪಿಸಲಾಗುತ್ತೆ. ಪುರಂದರದಾಸರು, ಕನಕದಾಸರು, ಶ್ರೀ ರಾಘವೇಂದ್ರ ತೀರ್ಥರು ಮುಂತಾದವರು ಕೀರ್ತನೆಗಳನ್ನು ರಚಿಸಿದರು. ದಾಸ ಸಾಹಿತ್ಯವು ಮುಂದೆ ಕರ್ನಾಟಕ ಸಂಗೀತ ಪರಂಪರೆಗೆ ದೊಡ್ಡ ಕೊಡುಗೆಯನ್ನು ನೀಡಿದೆ. ಓಕೆ, ನೆಕ್ಸ್ಟು ತತ್ವಪದಕಾರರು ಯಾರೆಲ್ಲ ಇದ್ದಾರೆ ಅಂದರೆ ಜನಪದ ಕಲಾವಿದರು, ಸಾಧು ಸಂತರು, ಫಕೀರರು ಕಟ್ಟಿದ ಹಾಡುಗಳನ್ನು ನಾವು ತತ್ವಪದಗಳು ಅಂತ ಹೇಳ್ತೀವಿ. ಚೆನ್ನೂರು ಜಲಾಲ್ ಸಾಬ್, ಹನುಮಂತಪ್ಪ ಮುಂತಾದವರು ತತ್ವಪದಗಳನ್ನು ರಚನೆ ಮಾಡಿದ್ದಾರೆ. ಇನ್ನಿತರ ಕ್ಷೇತ್ರಗಳಿಗೂ ಕೂಡ ಇಲ್ಲಿನ ಪ್ರಮುಖ ಗಣ್ಯ ವ್ಯಕ್ತಿಗಳು ಕೊಡುಗೆಗಳನ್ನು ನೀಡಿದ್ದಾರೆ. ಉದಾಹರಣೆಗೆ ಹೇಳೋದಾದರೆ ಈಗ MS Pandit ಅವರು ಚಿತ್ರಕಲೆಯಲ್ಲಿ ಪ್ರಸಿದ್ಧರಾದರೆ, ತೊಗಲು ಗೊಂಬೆಯಾಟದಲ್ಲಿ ಪ್ರಸಿದ್ಧಿಯನ್ನು ಪಡೆದವರು ಬೆಳಗಲ್ ವೀರಣ್ಣ. ಇವರೆಲ್ಲರೂ ಕೂಡ ಕಲಬುರಗಿ ವಿಭಾಗಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದಂಥವರು. ಇನ್ನು ಅನೇಕ ಪ್ರಮುಖ ಸಾಹಿತಿಗಳ ಹೆಸರುಗಳನ್ನು ಕೂಡ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ನೀವು ಕೂಡ ಅದನ್ನು ನೋಡ್ಬೋದು. ನಾನಿಲ್ಲಿ ಪ್ರಮುಖವಾದದ್ದನ್ನು ಮಾತ್ರ ಮೆನ್ಷನ್ ಮಾಡಿದ್ದೀನಿ. ನೆಕ್ಸ್ಟು ಈ ವಿಭಾಗದ ಪ್ರಮುಖ ಜನಪದ ಕಲೆಗಳು ಯಾವುದು ಅಂದರೆ ನಂದಿ ಕುಣಿತ, ಅಲಾವಿ ಕುಣಿತ, ಚೌಡಮ್ಮನ ಕುಣಿತ, ಲಂಬಾಣಿ ಕುಣಿತ, ಕೋಲಾಟ, ವೀರಗಾಸೆ, ದುರ್ಗಾ ಮುರ್ಗಿ ಮುಂತಾದವು ಇಲ್ಲಿನ ಪ್ರಮುಖ ಜನಪದ ಕಲೆಗಳು. ಓಕೆ, ಸೊ ನೆಕ್ಸ್ಟು ಪ್ರಮುಖ ಜನಪದ ಪ್ರಕಾರಗಳು ಯಾವುದು ಅಂದರೆ ಕರಡಿ ಮಜಲು, ಶಿಳ್ಳೆ ಖ್ಯಾತರ ಆಟ, ಮೊಹರಂ ಕುಣಿತ, ಹಗಲು ವೇಷಗಾರರು ಪ್ರಮುಖ ಜನಪದ ಪ್ರಕಾರಗಳು. ಮತ್ತು ಇಲ್ಲಿನ ಪ್ರಮುಖ ವಿಶೇಷವಾದಂತಹ ಸಾಂಪ್ರದಾಯಿಕ ಕಲೆಗಳು ಯಾವುದು ಅಂದರೆ ಬೀದರ್ ಜಿಲ್ಲೆಯ ಬಿದಿರಿ ಕಲೆ. ಸೊ ಇದು ಬಹಳ ವಿಶೇಷವಾಗಿರುವಂಥದ್ದು. ಅನಂತರ ಕಿನ್ನಾಳದ ಗೊಂಬೆಗಳು ಕೂಡ ಇಲ್ಲಿನ ವಿಶೇಷತೆ. ಮತ್ತು ಕೊಪ್ಪಳ ಜಿಲ್ಲೆಯ ಕೌದಿಗಳು ಕೂಡ ಇಲ್ಲಿನ ಒಂದು ವಿಶೇಷತೆ ಆಗುತ್ತೆ. ಮುಂತಾದವು ಪ್ರಚಲಿತದಲ್ಲಿರುವಂತಹ ಸಾಂಪ್ರದಾಯಿಕ ಕಲೆಗಳು ಈಗಲೂ ಕೂಡ ನಾವು ಇದನ್ನು ಅಲ್ಲಿ ಕಾಣ್ಬೋದಾಗಿದೆ. ಓಕೆ, ಇನ್ನು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿ ವಿಭಾಗದ ವಿಶೇಷತೆಯನ್ನು ನೋಡೋಣ. ಶೈಕ್ಷಣಿಕವಾಗಿ ಹಿಂದುಳಿದಂತಹ ಜಿಲ್ಲೆಗಳಾದ ಯಾದಗಿರಿ, ರಾಯಚೂರು ಜಿಲ್ಲೆಗಳು ಈ ಒಂದು ಕಲಬುರಗಿ ವಿಭಾಗದಲ್ಲಿದೆ. ನಾವು 4 ಆಡಳಿತ ವಿಭಾಗಗಳನ್ನು ನೋಡ್ತೀವಿ. ಅದರಲ್ಲಿ ಕಲಬುರಗಿ ವಿಭಾಗದ ಒಂದು ಶೈಕ್ಷಣಿಕ ಪ್ರಗತಿ ಹೇಳಿಕೊಳ್ಳುವಷ್ಟೇನೂ ಉತ್ತಮವಾಗಿಲ್ಲ. ಇಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆಗಳಿದೆ. ಆದರೆ ಈಗ ಇತ್ತೀಚೆಗೆ ಅದು ಸುಧಾರಣೆಗೊಳ್ತಾ ಇದೆ ಅನ್ನೋದು ಒಂದು ವಿಶೇಷವಾದಂತಹ ಅಂಶ. ಆದರೂ ಇನ್ನೂ ಸಾಕಷ್ಟು ಪ್ರಮಾಣದಲ್ಲಿ ಶೈಕ್ಷಣಿಕ ಪ್ರಗತಿ ಆಗಬೇಕಾಗಿದೆ. ಇಲ್ಲಿನ ಪ್ರಮುಖ ವಿಶ್ವವಿದ್ಯಾಲಯಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಇದನ್ನು ನಮಗೆ ಹೊಂದಿಸಿ ಬರೀರಿ ರೀತಿಯಲ್ಲಾದರೂ ಕೇಳ್ಬೋದು, ಅಥವಾ ಒಂದು ಅಂಕಕ್ಕೆ ಸಿಂಗಲ್ ಲೈನ್ ಕ್ವಶನ್ ಆದರೂ ನಾವು ನಿರೀಕ್ಷೆ ಮಾಡ್ಬೋದು. ಕಲಬುರಗಿ ನಗರದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯವಿದೆ, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯವಿದೆ, ರಾಯಚೂರಿನಲ್ಲಿ ಕೃಷಿ ವಿಶ್ವವಿದ್ಯಾಲಯ, ಬಳ್ಳಾರಿಯಲ್ಲಿ ವಿಜಯನಗರ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯವಿದೆ, ವಿಜಯನಗರದಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯವಿದೆ, ಬೀದರ್ನಲ್ಲಿ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ವಿಶ್ವವಿದ್ಯಾಲಯವಿದೆ. ಸೊ ಇದನ್ನು ನಮಗೆ ಹೊಂದಿಸಿ ಬರೀರಿ ರೀತಿಯಲ್ಲಾದರೂ ಕೇಳ್ಬೋದು. ನೆಕ್ಸ್ಟು ಕಲಬುರಗಿಯಲ್ಲಿ ಪ್ರಸಿದ್ಧ ಬೌದ್ಧ ವಿಹಾರವಿದೆ. ಓಕೆ, ಸೊ ಇದಿಷ್ಟು ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಇನ್ನು ನೆಕ್ಸ್ಟು ನೋಡುವಂತಹ ಅಂಶ ಏನು ಅಂದರೆ ಸಾಂಸ್ಕೃತಿಕ ಸಂಪತ್ತು. ಓಕೆ, ಕರ್ನಾಟಕದ ಪ್ರಾಚೀನ 4 ಮಹತ್ವದ ರಾಜಮನೆತನಗಳಿಗೆ ಈ ಒಂದು ವಿಭಾಗ ಆಶ್ರಯವನ್ನು ನೀಡಿರುವಂಥದ್ದು. ಅದು ಯಾವುದು ಅಂದರೆ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯ. ಓಕೆ, ಸೊ ನೆಕ್ಸ್ಟು ಇಲ್ಲಿನ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರನ್ನು ನೋಡೋಣ. ಸ್ವಾತಂತ್ರ್ಯ ಚಳುವಳಿಗೆ ಸಂಬಂಧಿಸಿದಂತೆ ಕಲಬುರಗಿ ವಿಭಾಗದಲ್ಲಿ ನಡೆದ ಎರಡು ಬೆಳವಣಿಗೆಯನ್ನು ನಾವಿಲ್ಲಿ ಉಲ್ಲೇಖಿಸಬೇಕು. ಮೊದಲನೇ ಅಂಶ ಏನು ಅಂದರೆ, ಜನರಲ್ಲಿ ರಾಷ್ಟ್ರೀಯ ಚಳುವಳಿಯ ಬಗ್ಗೆ ಜಾಗೃತಿ ಮೂಡಿಸುವಂತಹ ಉದ್ದೇಶದಿಂದ ಆರಂಭಿಸಲಾದ ವಾಚನಾಲಯ ಚಳವಳಿ. ಇನ್ನು ಎರಡನೇದಾಗಿ ಮಕ್ಕಳಿಗೆ ಶಿಕ್ಷಣ ನೀಡುವುದಕ್ಕಾಗಿ ಮತ್ತು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ತರಬೇತಿ ನೀಡಲು ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆಯನ್ನು ಮಾಡಲಾಗುತ್ತೆ. ಪ್ರಮುಖವಾಗಿ 4 ರಾಷ್ಟ್ರೀಯ ಶಾಲೆಗಳು ಸ್ಥಾಪನೆ ಆಗ್ತವೆ. ಮೊದಲನೇದಾಗಿ ನೂತನ ವಿದ್ಯಾಲಯ ಕಲಬುರಗಿಯಲ್ಲಿ ಇರುವಂಥದ್ದು. ಓಕೆ, 1907ರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಓಕೆ, ನೂತನ ವಿದ್ಯಾಲಯ ಕಲಬುರಗಿಯಲ್ಲಿದೆ, 1907ರಲ್ಲಿ ಸ್ಥಾಪನೆ ಆಗುತ್ತೆ. ಉಸ್ಮಾನಿಯಾ ರಾಷ್ಟ್ರೀಯ ಶಾಲೆ ಚಿಂಚೋಳಿಯಲ್ಲಿದೆ. ವಿದ್ಯಾನಂದ ಗುರುಕುಲ ಕುಕ್ನೂರಲ್ಲಿರುವಂಥದ್ದು, ಇದು 1922ರಲ್ಲಿ ಸ್ಥಾಪನೆ ಆಗುತ್ತೆ. ಅದೇ ವರ್ಷ ರಾಯಚೂರಲ್ಲಿ ಕೂಡ ಒಂದು ರಾಷ್ಟ್ರೀಯ ಶಾಲೆ ಸ್ಥಾಪನೆ ಆಗುತ್ತೆ. ಯಾವುದು ಅಂದರೆ ಹಮ್ದರ್ದ್ ರಾಷ್ಟ್ರೀಯ ಶಾಲೆ, ಇದು ಕೂಡ ರಾಯಚೂರಿನಲ್ಲಿ 1922ರಲ್ಲಿ ಸ್ಥಾಪನೆ ಆಗುತ್ತೆ. ಓಕೆ, ಸೊ ಇದರ ಹಿಂದಿನ ಉದ್ದೇಶ ಏನು? ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಮತ್ತು ಮಕ್ಕಳಿಗೆ ಒಂದು ಶಿಕ್ಷಣ ನೀಡುವಂತಹ ಉದ್ದೇಶದಿಂದ ಈ ರಾಷ್ಟ್ರೀಯ ಶಾಲೆಗಳನ್ನು ಸ್ಥಾಪನೆ ಮಾಡಲಾಗತ್ತೆ. ಓಕೆ, ಸೊ ನೆಕ್ಸ್ಟು ಈ ವಿಭಾಗದಲ್ಲಿ, ಸೊ ಇದು ಸ್ವಲ್ಪ ಬ್ಲರ್ ಆಗಿದೆ, ಆದರೂ ಕೂಡ ಓದಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಈ ವಿಭಾಗದಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆ ನೀಡಿದಂತಹ ಒಂದು ಸಮಾಜ ಧಾರ್ಮಿಕ ಸುಧಾರಣಾ ಚಳವಳಿಗಳು ಯಾವುದು ಅಂದರೆ ಆರ್ಯ ಸಮಾಜ ಮತ್ತು ವಂದೇ ಮಾತರಂ ಚಳವಳಿಯಿಂದ ಇದಕ್ಕೆ ಪ್ರೇರಣೆ, ಅಂದರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರಣೆ ಸಿಗುತ್ತೆ. ಮತ್ತು ತರುಣ ಸಂಘವನ್ನು ಇಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಆ ತರುಣ ಸಂಘದ ಸ್ಥಾಪಕರು ಮಹಾಗಾಂವ್ನ ಕಲ್ಯಾಣ ಶೆಟ್ಟಿ. ಓಕೆ, ನೆಕ್ಸ್ಟು ಮಹಾಗಾಂವ್ನ ಚಂದ್ರಶೇಖರ್ ಪಾಟೀಲರು ತರುಣ ಸಂಘದ ಅಧ್ಯಕ್ಷರಾಗಿರ್ತಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಹಾಗಾಂವ್ನ ಕಲ್ಯಾಣ ಶೆಟ್ಟಿ ತರುಣ ಸಂಘದ ಸ್ಥಾಪಕರಾದರೆ ಮಹಾಗಾಂವ್ನ ಚಂದ್ರಶೇಖರ್ ಪಾಟೀಲರು ತರುಣ ಸಂಘದ ಅಧ್ಯಕ್ಷರಾಗಿರ್ತಾರೆ. ನೆಕ್ಸ್ಟು ನಿಜಾಂಶಾಹಿ ವಿಮೋಚನಾ ಚಳುವಳಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು ಸರ್ದಾರ್ ಶರಣಗೌಡ ಇನಾಮದಾರ್ ಪ್ರಮುಖರು. ನೆಕ್ಸ್ಟು ಈಗ ಈ ಒಂದು ಡೇಟನ್ನು ನಿಮಗೆ ಆಗಲೇ ತಾನೇ ಹೇಳಿದ್ದೆ, ಸೆಪ್ಟೆಂಬರ್ 17ರಂದು 1948ರಂದು ನಿಜಾಂ ಸಂಸ್ಥಾನ ಭಾರತ ಗಣರಾಜ್ಯದಲ್ಲಿ ವಿಲೀನಗೊಳ್ಳುತ್ತೆ. ಇದರ ಮುಂದಾಳತ್ವವನ್ನು ವಹಿಸಿದವರು ಸರ್ದಾರ್ ವಲ್ಲಭಾಯ್ ಪಟೇಲರು ಅನ್ನೋದನ್ನು ಕೂಡ ನಾವು ನೋಡ್ತೀವಿ. ಓಕೆ, ಸೊ ಈಗ ಲಾಸ್ಟ್ ಒಂದು ಪೇಜ್ ಸ್ವಲ್ಪ ಬ್ಲರ್ ಆಗಿದೆ, ಆದರೆ ನೆಕ್ಸ್ಟ್ ಹೀಗಾಗದೇ ಇರೋ ಹಾಗೆ ನೋಡ್ಕೊಳ್ತೀನಿ. ನೋಟ್ಸನ್ನು ಮಾಡೋದಕ್ಕೆ ಬಹಳಷ್ಟು ಸಮಯ ತೊಗೊಂಡಿರ್ತೀನಿ. PDF ಮಾಡುವಾಗ ಸ್ವಲ್ಪ ಅಲ್ಲಿ ಇಲ್ಲಿ ಆಚೆ ಈಚೆ ಆಗಿದೆ, ಬಟ್ ಓದಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಈಗ ನೆಕ್ಸ್ಟು ಉಳಿದಿರುವಂತಹ ಇನ್ನೊಂದು ವಿಭಾಗ ಇದೆ, ಅದನ್ನು ಮುಂದಿನ ಸೆಷನಲ್ಲಿ ನಿಮಗೆ ಮಾಡಿಕೊಡ್ತೀನಿ. ಅಲ್ಲಿಗೆ ನಮ್ಮ ಎರಡನೇ ಅಧ್ಯಾಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಕಂಪ್ಲೀಟ್ ಆಗುತ್ತೆ. ಓಕೆ, ಆದಷ್ಟು ನಾವು ಪ್ರತಿದಿನ ಅಭ್ಯಾಸ ಮಾಡ್ತಾ ಹೋಗಬೇಕು, ಯಾಕಂದರೆ ನಮಗೆ ಇನ್ನೇನು ಸದ್ಯದಲ್ಲಿ TET ಪರೀಕ್ಷೆ ಆಗ್ಬೋದು. ನೋಟಿಫಿಕೇಷನ್ ಸದ್ಯದಲ್ಲೇ ಆಗುತ್ತೆ. ನೋಟಿಫಿಕೇಷನ್ಗೆ ವೇಟ್ ಮಾಡಬೇಡಿ. ನಾನು ಇದನ್ನು ಪ್ರತಿ ಬಾರಿ ಹೇಳ್ತಾನೆ ಇರ್ತೀನಿ. ನೋಟಿಫಿಕೇಷನ್ಗೋಸ್ಕರ ಕಾದಿದ್ದು ನಾವು ಆಮೇಲೆ ಓದ್ತೀವಿ ಅಂದರೆ ಯಾವ ಸಿಲೆಬಸ್ನ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ, ಎಕ್ಸಾಮನ್ನು ಕೂಡ ನಾವು ಅಂದ್ಕೊಂಡಂಗೆ ಅಲ್ಲಿ ಅಂಕಗಳನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಈಗಲಿಂದನೇ ಅಭ್ಯಾಸ ಮಾಡ್ತಾ ಹೋಗಿ. ಸೊ ಇವತ್ತು ಕಲಬುರಗಿ ವಿಭಾಗದ ಕುರಿತಾಗಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕೊನೆಯದಾಗಿ ಒಂದು ಸೆಷನ್ ಬೆಳಗಾವಿ ವಿಭಾಗದ ಕುರಿತಾಗಿ ಮಾಡೋಣ. ಅಲ್ಲಿಗೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಅಧ್ಯಾಯವನ್ನು ಮುಗಿಸಿ ಮುಂದಿನ ಅಧ್ಯಾಯವನ್ನು ಆರಂಭ ಮಾಡೋಣ. ಓಕೆ, ಸೊ ಈಗ ಇವತ್ತಿನ ಸೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸೆಷನ್ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಮತ್ತು ಟೆಕ್ಸ್ಟ್ ಬುಕ್ಕನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದನ್ನು ಈ ಹಿಂದಿನ ಒಂದು ಸೆಷನ್ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಅದನ್ನು ನೋಡಬೇಕು ಅಂತ ಅನಿಸುತ್ತೋ ಆ ವಿಡಿಯೋವನ್ನು ನೋಡಿ ನೀವು ನಿಮಗೆ ಬೇಕಾದಂತಹ ಪುಸ್ತಕಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you all.